ನಮಸ್ಕಾರ ವೀಕ್ಷಕರೇ, ಟಿವಿ ಟ್ವೆಂಟಿ ಫೋರ್ ಪ್ಲಸ್ಗೆ ಸ್ವಾಗತ. ಮಹಿಳೆಯನ್ನ ಮಠದಲ್ಲಿರಿಸಿಕೊಂಡ ಆರೋಪ ದಾಂಧಲೆ ವಿಚಾರ ಮಠದಿಂದ ಸ್ವಾಮೀಜಿ ಹೊರಬಂದಿದ್ದಕ್ಕೆ ಮಹಿಳಾ ಭಕ್ತೆಯರ ಕಣ್ಣೀರು. ಸಧ್ಯ ಗೋಕಾಕ್ನಲ್ಲಿರೋ ಶಿವಾಪುರ ಗ್ರಾಮದ ಅಡವಿ ಸಿದ್ದೇಶ್ವರ ಮಠದ ಸ್ವಾಮೀಜಿ ಮೊನ್ನೆ ದಾಂಧಲೆ ಮಾಡಿದ್ದರಿಂದ ಮಠದಿಂದ ಹೊರಬಂದಿರುವ ಕಾರಣ ಮಠದಿಂದ ಸದ್ಯ ಹೊರಬಂದಿರೋ ಅಡವಿ ಸಿದ್ದೇಶ್ವರ ಸ್ವಾಮೀಜಿ ಇರುವ ಸ್ಥಳಕ್ಕೆ ಬಂದು ಮಹಿಳಾ ಭಕ್ತರು ಕಣ್ಣೀರು ಹಾಕಿದ್ದಾರೆ. ನಾವು ಸಾಕಷ್ಟು ಮಠಗಳಿಗೆ ಹೋಗಿದ್ದೇವೆ, ಆದರೆ ಈ ರೀತಿ ಒಳ್ಳೆಯ ಗುಣದ ಸ್ವಾಮೀಜಿಗಳನ್ನ ನಾವು ನೋಡಿಯೇ ಇಲ್ಲ. ಸ್ವಾಮೀಜಿಯ ಮೇಲೆ ಸುಮ್ಮನೆ ಆರೋಪ ಹೊರಿಸಲಾಗಿದೆ. ಸ್ವಾಮೀಜಿ ಏನು ಮಾಡಿದ್ದಾರೆ ಅಂತ ಪ್ರೂಫ್ ಆದ್ರೂ ಇದೆಯಾ ಎಂದ ಭಕ್ತರು. ಸ್ವಾಮೀಜಿ ಇರುವ ಕಡೆ ಬಂದು ಕಣ್ಣೀರು ಹಾಕುತ್ತಾ ಕುಳಿತಿರೋ ಭಕ್ತರು.
ಹೇಳ್ರಿ, ನಿಮಗೆ ಏನು ಹೇಳೋದು ಹೇಳ್ರಿ.
ಹೇಳ್ರಿ, ನಿಮ್ಮ ಸ್ವಾಮಿಗಳ ಬಗ್ಗೆ ಏನು ಹೇಳ್ತೀರಿ ಹೇಳ್ರಿ, ಅಳಬ್ಯಾಡ್ರಿ, ಇದ್ದಿದ್ದು ಹೇಳ್ರಿ.
ಇಲ್ರಿ, ಅವ್ರ ಹಂಗ ಕಳಿಸ್ಬೋದಾಗಿತ್ರಿ. ಈ ತರ ತಪ್ಪ ಅಪಾರ ಆರಾಮ ಆರಾಧನೆ ಇದನ್ನ ಇದನ್ನ ಹೊರಸ್ ಕಳಿಸ್ಬಾರ್ದಾಗಿತ್ರಿ ಸರ್ ಅವ್ರು.
ಇದೆಲ್ಲ ತಪ್ಪು ಮಾಡ್ತಾರೆ ಪಾಪ.
ಹೌದು.
ಅವ್ರ ಏನಾರ ಹೇಳ್ಬೇಕಾಗಿರ ನಮಗ್ ಬ್ಯಾಡ ನೀ ಮಠದಾಗ ನಾ ಹೋಗ್ಬೇಕಂದ್ರ ಅವ್ರ ಹಂಗ ಸರಳವಾಗಿ ಹೋಗ್ತಿದ್ರಲ್ರಿ.
ಹಂಗ ಸರಳವಾಗಿ ಹೋಗ್ತಿದ್ರಲ್ಲ.
ಸುಮ್ ಸುಮ್ನೆ ಅವ್ರ ಆಪಾದನೆ ಹೊರಿಸಿ ಕಳಿಸ್ಯಾರ.
ಇವ್ರು ಬಂದಾಗಿಂದ ಊರು ಸುಧಾರಿಸ್ಯಾರ್ರಿ, ಮಠ ಸುಧಾರಿಸಿದಾರು, ಒಟ್ಟು ಮಠ ಸುಧಾರಿಸಿದಾರ.
ಏನು ಇಲ್ಲದಾರೆ ಅವರು ಭಕ್ತರು ಬಂದವ್ರಿ, ಅವ್ರ ತಾಳಿಕೋಟಿಂದ ಬಂದವ್ರ. ಸಾಕಷ್ಟು ಸರ ನಮ್ಮ ಮಗಳು ನೋಡ್ಯಾಳ್ರಿ ಅವ್ರನ್ನ. ನಮ್ಮ ಮಗಳು ನೌಕರಿ ಮಾಡ್ತಾಳ್ರ, ಆಕಿ ಪ್ರತಿ ಸಲ ಬಂದಾಗ
ಹ್ಞೂ.
ನಮ್ಮ ಹುಡುಗರು ಎಲ್ಲಾರು ಹುಡುಗರು ಎಲ್ಲಾರು ಅಲ್ಲೇ ರೀ, ಸಂಜೆ ಸಾಯಂಕಾಲ ಬೇಸಿಗೆ ಅಲ್ಲೇ ರೀ.
ಹೋಗಿದ್ದಳ್ರಿ. ಅವ್ರ ತಾಳಿಕೋಟಿಂದ ಭಕ್ತರು ಬಂದು ಊಟ ಮಾಡೋ ಸಂದರ್ಭದಾಗ ಹಿಂಗ್ ಮಾಡ್ಯಾರ ಸರ್ ಅವ್ರು.
ಇನ್ನ ಗಂಡು ಹುಡುಗರು ಊಟ ಮಾಡತ್ತಾವ, ಗಂಡು ಹುಡುಗರು ಊಟ ಮಾಡತ್ತಾವ, ಹೆಣ್ಣು ಹುಡುಗರು ಮಾಡ್ಯಾರ.
ಅವ್ರ ಊಟ ಮಾಡಿ ಹೊರಗ್ ಕುಂತಾರ್ರಿ, ಅಜ್ಜಾರು ಹಿಂಗ್ ಕುಂತಾರ್ರಿ. ಅವ್ರು ಬಂದ್ ಬೇರೆ ಅವ್ರ ಕಡೆಯಿಂದ ಯಾರೋ ನಾಲ್ಕು ಮಂದಿ ಕಿಡಿಗೇಡಿಗಳ ಕಡೆಯಿಂದ ಆತರ ಮಾಡ್ಸ್ಯಾರ್ರಿ.
ಹಾಂ.
ನಮ್ ಬಿಟ್ರೆ ಬೇರೆನು ವಿಷಯ ಇಲ್ರಿ ಅಲ್ಲಿ. ನಾವು ದಿನನಿತ್ಯ ಅಲ್ಲೇ ರೀ. ನಮ್ಮ ಮನೆಗೆ ಅದಕ್ಕೊಂದು ಅಷ್ಟ ಒಂದ್ ದೂರ ಅಂತರ ಇಲ್ರಿ, ಒಂದ್ ಹಳ್ಳ ಅಷ್ಟ ದಾಟುದ್ರಿ. ನಮ್ ಸಣ್ಣ ಮಗ ಅಂತೂ ಅಲ್ಲೇ ಇರ್ತದ್ರಿ ಯಾವತ್ತು. ಈ ತರ ಎಲ್ಲ ಆಗೈತಿ ನೋಡ್ರಿ.
ಮತ್ತು ಈ ವಿಷಯ ಇಷ್ಟು ಸೀರಿಯಸ್ ಆಗಕ್ಕೆ ಕಾರಣ ಏನು ರೀ ಮತ್ತೆ?
ಅವರೇ ಒಟ್ಟು ಬೇಡ ಅಂತ ಹೇಳಿ ಒಂದ್ ನಾಲ್ಕು ಜನ ಆ ತರ ಮಾಡ್ಬಿಟ್ಟಾರ. ಹಂಗ ಹೊರಗ್ ಹಾಕ್ಬೇಕಂತ ಹೇಳಿ ಎಟ್ಟ ಎರಡ್ ವರ್ಷದಿಂದ ಈ ತರ ಮಾಡಿರಂತ್ರ ಅವ್ರು, ನಮಗೂ ಏನ್ ಗೊತ್ತಿಲ್ರಿ.
ಹ್ಞೂ.
ಆದ್ರ ಹಾಕ್ಬೇಕಂದ್ರ ಹಂಗ ಹೋಗಂದಿದ್ರ ಹೋಗಿರಲ್ರಿ ಪಾಪ. ಇಷ್ಟ ಯಾಕೆ ಸುಮ್ಮ ಅಪವಾದ ಹೊರಿಸಿ ಕಳಿಸ್ಬೇಕು ಹೇಳ್ರಿ ನೋಡ್ರಿ ಸರ್.
ಆ ಊರಾಗ ಯಾರು ಕೊಡ್ತಾರೆ?
ಅವ್ರ ನಮಗ್ ಬೇಡ ಮಠದಿಂದ ಹೊರಗ್ ಹೋಗಂದ್ರ ಅವ್ರ ಏನೋ ಒಂದ್ ಕೂತು ತೀರ್ಮಾನ ಮಾಡಿ ಕಳಿಸ್ಬಹುದಾಗಿತ್ರಲ್ಲ. ಇಷ್ಟು ಬಡದು ಅಷ್ಟ ಅದನ್ನ ಇದನ್ನ ಹೊಂದಿಸ್ಕೇರ್ನ ಕಳ್ಸೋದ್ ಏನಿತ್ರಿ ಅಂತ ಅದೇನ್ ಮಾಡಿದ್ರು ಅದನ್ನ ಸರಿಯಾಗಿರ ಅದನ್ನ ಅದ ಏನ ಮಾಡ್ಯಾರ ಅನ್ನೋದಾರೆ ಅದನ್ನೊಂದು ಪ್ರೂಫ್ ಅರೆ ತಗೋಬೇಕಲ್ಲ, ಈ ತರ ಮಾಡ್ಯಾರ ಅನ್ನೋದ್ರಿ.
ಅವ್ರ ಮಾಡ್ಬೇಕಾಗಿದ್ರ ಅವ್ರ ರೊಕ್ಕ ಇಟ್ಕೋತಿದ್ರಲ್ಲ ಅವನ್ನ. ಅವ್ರ ಯಾಕೆ ಮಠಕ್ಕೆ ಕೊಡ್ತಿದ್ರು ಹೇಳ್ತಾರೆ? ಹುಡುಗರ ಕೈಯಾಗ ಇರ್ತಾರ ಕೊಟ್ಟಾರ ಪಾಪ. ಹುಡುಗರ ಕೈಯಾಗ ಇರ್ತಾನ ಕೊಟ್ಟಾರ ಅಜ್ಜಾರ. ಮತ್ತ ಅವ್ರ ಅಂತ ಚಟ ಇದ್ರ ಅವ್ರ ಬೇಕಂತ ಇಟ್ಕೋತಿಲ್ರಿ, ಊರ್ಗ್ ಹಿಡ್ತಾರ ಕೊಡ್ತಾರ ಹೇಳ್ರಿ.
ಹೌದು.
ಊರ್ ಮಂದಿ ಎಲ್ಲ ಅಲ್ಲೇ ಸಣ್ಣ ಸಣ್ಣ ಹುಡುಗ ಹೆಣ್ಣು ಹುಡುಗರು ಗಂಡು ಹುಡುಗರು ಅಲ್ಲೇ ಇದ್ದಾರ.
ಅವ್ರಿಗೆ ತಿನ್ನಾಕ ಏನು ಸಾಸಲಾರ್ಕ ಹಿಂಗೆ ಮಾಡ್ರಿ ನೋಡ್ರಿ.
ತಾಸ್ನ್ಯಾಗ ಹುಡುಗರು ಬಂದು ದವಾಖಾನೆ ನಮ್ಮ ಹುಡುಗರು ಎಲ್ಲಾರು ಅಲ್ಲೇ ರೀ.
ಇವ್ರನ್ನ ಉದ್ಧಾರ ಮಾಡ್ರು ಅವ್ರು ತಿನ್ಬೇಕು ಅನ್ನೋದು.
ನಮ್ಮ ಎರಡು ಹೆಣ್ಣು ಹುಡುಗರು ಹೋಗ್ತಿದ್ವು.
ಹ್ಞೂ.
ಯಾವಾಗೂ ಏನೂ ಇಲ್ರಿ, ನಾವು ಹೋಗಿ ಕೆಲಸ ಮಾಡಿವ್ರಿ ಮಠದಾಗ. ಯಾವಾಗೂ ಅಜ್ಜಾರ್ ಇಂಥ ತಕ್ರಾರತ್ ಯಾವಾಗೂ ಇಲ್ಲ. ಅಮ್ಮ ಅಣ್ಣಂದ ಮಾತಾಡ್ತಿರ್ಕಿಲ್ರಿ ಅಜ್ಜಾರ್. ಬಾಯ್ ಕಟ್ ಮಾಡಿದ್ರಿ ನಮ್ಮ ಊರಾಗ.
ಅವ್ರು ನಿನ್ನ ಪೊಲೀಸರ ಹಚ್ಚಿ ಏನು ಮಾತಾಡಕ್ಕೆ ಬಿಡುವಾರ. ಅಜ್ಜಾರಿಗೆ ಬೇಕಾದಾಗ ಒಳಗೆ ಬಿಡುವಾರ ಅವ್ರು.
ಅಜ್ಜಾರ್ ಬೇಕಾದ ಒಳಗೆ ಅದೇನು ನಾಲ್ಕು ನಾಲ್ಕ ನಾಲ್ಕನೇ ಭಾಗ ಅವ್ರ ಕಡೆ, ಮೂರನೇ ಭಾಗ, ಬಾರನೇ ಭಾಗ ಎಲ್ಲ ಅಜ್ಜಾರ ಕಡೆ ಕರೆ, ನಾಲ್ಕನೇ ಭಾಗದವ್ರು ಹಿಂಗೆ ಮಾಡ್ರು.
ಐವತ್ತು ಜನ ಹುಡುಗರ್ದಾವ, ಐವತ್ತು ಜನ ಇಬ್ರು ಹಿರಿಯಾರ ಒಟ್ಟು ಹೊರಗೆ ಒಟ್ಟು ಒಳಗೆ ಬರ್ಬಿಡುವಾರ. ಅವ್ರು ಎಣ್ಣೆ ಬಿಟ್ರೆ ಕುರ್ಪರ ತೋರಿಸ್ಬೇಕಲ್ಲ ಅದನ್ನೂ ಅಂದ್ರೆ ಅವ್ರು ಕಿಚ್ಚ ಹಾಕ್ರನ್ನ ಕಿಚ್ಚ ಹಾಕ್ತಾರೆ. ಮತ್ತು ಏನು ಚೆಕ್ ಮಾಡಿಸ್ತೀರಿ ಮಾಡಿಸ್ತೀರಿ, ಆಡ್ದಂಗೆ ಟೈಮಿಂಗ್ ಕೊಡಿದ್ರೆ ಹತ್ತು ನಿಮಿಷ ಕೊಡ್ಲಿಲ್ಲ ರೀ. ಮಠಗಳು ನಡಿ ಹಂಗೆ ಹೇಳ್ರಿ. ಅವ್ರು ಎಣ್ಣೆ ಮಾಡ್ರ ನಾ ಎಲ್ಲರೂ ಕುಡಿಸಿ ಹೇಳ್ಬೇಕಾಗಿತ್ತು ನಾವು.
ಹ್ಞೂ. ಈ ಮಠ ನಾ ಬೈಯಾಕೈತ್ರಿ.
ಒಂಬತ್ತುವರೆ ಆಗೈತ್ರಿ ಟೈಮ್, ಭಾಳ ಆಗಿಲ್ರಿ. ಉಣ್ಣಾತ ಗಂಡು ಮಕ್ಕಳು ಆಚೆ ಕಡೆ ರೂಮಿಗೆ ಹೋಗತ್ ಬೈಸ್ಯಾರ ಅವ್ರು.
ಇನ್ನ ಗಂಡು ಗಂಡು ಹುಡುಗರು ಉಣ್ಣಾಕತ್ತಾರ.
ಅವ್ರು ಹೋಗೋ ಅದಾಗ ಇವ್ರು ಅಲ್ಲಿ ಕೂತ್ ಕಿಸಿ ಕೂಗ್ ಹೊಡ್ಯಾನ ನಾ ಹುಡುಗರು ಕುಡಿ ಯಾರು ಹುಡುಗರು ಏನು ಅನ್ನೋದು ಮಾತು ಅನ್ನೋದು ಮಾತು. ಈಗ ಬಂದಿದ್ರೆ ಇವ್ರಿಗೆ ಅಜ್ಜಾರ್ ಗೊತ್ತಲ್ಲ, ನೀವು ಹುಡುಗರು ಯಾರತ್ ಕೇಳ್ರ ಏನು ಇಲ್ಲ ಅನ್ಬೇಕು ಅವ್ರು. ಅದು ಬಂದು ಸಂಧ್ಯಾಗ ಸೋಕಿಸಿನ ಹಿಂದಿನ ಮಗ್ಗಲು ಅದನ್ನ ಮಾಡ್ಯಾರ ಅವ್ರು. ಅಷ್ಟು ಲಘುರ ಮಂದಿ ಹೆಂಗೆ ಕೊಡ್ತಾರೆ ಹೇಳ್ರಿ ನೀವು. ಈಗ ಅದಾವ ಪ್ಲಾನ್ ಮಾಡಿದಾಗ ಕೊಡಲ್ಲ. ಈಗ ನಿಂತು ಗೊತ್ತಾಗೈತಿ ನಾವು ಬಂದಿದ್ರೆ ನಿಮ್ಗೆ ಗೊತ್ತಾಗಲಿಕ್ಕೆ ಹೆಂಗೆ
ನಾವು ನೋಡಿ ಕರೆ ರೀ ಸ್ವಾಮೀಜಿಗಳು ಸಾಕಷ್ಟು ಮಂದಿನ ಈ ತರ ಒಳ್ಳೆ ಗುಣದವ್ರ ಎಲ್ಲಿ ನೋಡಿಲ್ರಿ. ನಾವು ಸಾಕಷ್ಟು ಕಡೆ ಹೋಗಿವ್ರಿ ಮಠ ಮಂದಿರಗಳಿಗೆ, ಹಿಂಗ ಎಲ್ಲಿ ನೋಡಿರ್ಕಿಲ್ಲ.
ಶಿವಾಪುರ ತುಂಬ
ನಮಗ್ ನಿಜವಾಗ್ಲೂ ಎರಡ್ ಮೂರ್ ವರ್ಷ ಹತ್ರ ಸಾಕ್ಷಾತ್ ಅಡ್ಯಪ್ಪಜ್ಜನ ಬಂದಾರ ಅಂತ ಅನ್ಕೊಂಡಿದ್ವಿ.
ಮಂದೇ ಮಾಡಿದ್ರು.
ಯಾವತ್ತೂ ತೋಟದಾಗಿನ ತಾಯಂದ್ರುಗಳೆಲ್ಲ ಯಾವಾಗ ಊರಾಗ ಬರ್ತಿರ್ಲಿಲ್ರಿ. ಈಗೇನ್ ಎರಡ್ ವರ್ಷ ಆತ್ ಜಾತ್ರೆ ಅದು ಮಾಡಾನ ರೀ. ಎಲ್ಲಾರು ವಯಸ್ಸಾದವ್ರಿ, ಸಣ್ಣ ಮಕ್ಳು ಎಲ್ಲಾರು ಕೂಡಿ ಜಾತ್ರೆ ಮಾಡಾರ, ಚಂದ ಆಗೈತ್ರಿ.
ಸಣ್ಣ ಮಕ್ಳು, ಹೆಣ್ಣು ಹುಡುಗರು, ಗಂಡು ಹುಡುಗರು ಎಲ್ಲಾರು ಅಲ್ಲೇ ರೀ.
ಎಲ್ಲೆಲ್ಲಿ ಪೆಟ್ರೋಲ್ ಮೊದ್ಲ ಸಕ್ರೆ ಕೊಟ್ರ ಏನೆಲ್ಲ ಮಾಡ್ರಿ ಮಾತ್ರ ಅವ್ರಿಗೇನು ಈ ಥರ ಮಾಡ್ತಿರ್ ಜಾತ್ರೆನೂ ಗೊತ್ತಲ್ಲ.
ಹ್ಞೂ ಹ್ಞೂ.
ಮುಂದಿನ ವರ್ಷ ಇದಕ್ಕೆ ಹೆಚ್ಚು ನಡೆಸ್ಕೊಡ್ತೇವೆ ಅಂದ್ರೆ ಅವ್ರು ಮತ್ತೆ ಪಾಪ.
ಎಂಟೆಂಟು ದಿನ ಒಂಬತ್ತು ದಿನ ಜಾತ್ರೆ ಮಾಡ್ರಿ ಮೊನ್ನೆ.
ಹ್ಞೂ ಈ ವರ್ಷ ಅದಕ್ಕೆ ಮಂಟಪ ಕಟ್ಟಿ ಮುಂದಿನ ವರ್ಷ ತೇರು ಮಾಡೋಕೆ ಮಾತಾಡತ್ತಾರ. ಪುರೋಚನ ಕೇಳ್ಯಾರ ನಾಳೆ ಸೋಮವಾರ ಮಮಾಸಿಗತೆ ಪ್ರವಚನ ಇಡ್ತಾರ ಬ.
ಅಮಾವಾಸ್ಯೆ ಪ್ರವೇಶ ಹೇಳ್ತಾರೆ.